Bhoomika, ಒಂದ್ ನಿಮಿಷ ನಿಂತ್ಕೋ. ನಾನು ನಿನ್ನ ಹತ್ರ ಏನೋ ಕೇಳಬೇಕು. ನನಗೆ ಓದ್ಬೇಕು ಅಂತ ತುಂಬಾ ಅನ್ಸುತ್ತೆ, ಆದ್ರೆ ಓದಕ್ ಮನ್ಸೇ ಬರಲ್ಲ. ಎಕ್ಸಾಮ್ ಟೈಮಲ್ಲಿ ಹೆಂಗೋ ಕಷ್ಟಪಟ್ಟು ಏನೋ ಓದಿರ್ತೀನಿ, ಆದ್ರೆ ಏನೋ ನೆನಪೇ ಆಗಲ್ಲ. ಏನ್ ಮಾಡ್ಲಿ ಇದಕ್ಕೆ? ನೋಡು, ನೀನ್ ತುಂಬಾ ಡಿಸ್ಟ್ರಾಕ್ಟ್ ಆಗ್ತಾ ಇದ್ಯಾ, ಮತ್ತೆ ತುಂಬಾ ಸ್ಟ್ರೆಸ್ ಮಾಡ್ಕೋತಾ ಇದ್ಯಾ. ಅದಕ್ಕೆ ನಿನ್ಗೆ ಕಾನ್ಸಂಟ್ರೇಟ್ ಮಾಡಕ್ ಆಗ್ತಾ ಇಲ್ಲ. ಮೊದ್ಲು ನೀನ್ ಏನ್ ಓದ್ಬೇಕು, ಯಾಕೆ ಓದ್ಬೇಕು ಅಂತ ನಿನ್ನ ನೀನು ಪ್ರಶ್ನೆ ಮಾಡ್ಕೊ, ಆಯ್ತಾ? ಏನ್ ಓದ್ಬೇಕು ಅಂದ್ರೆ ನನ್ ಸಿಲೆಬಸ್ ಅಲ್ಲಿ ಇರೋದು ಓದ್ಬೇಕು. ಯಾಕೆ ಓದ್ಬೇಕು ಅಂದ್ರೆ ಜಾಸ್ತಿ ಮಾರ್ಕ್ಸ್ ತಗೋಬೇಕು, ಅದಕ್ಕೆ ಓದ್ಬೇಕು.
ಇದೇ ನೀನ್ ಮಾಡ್ತಿರೋ ತಪ್ಪು. ಯಾವತ್ತೂ ಸಿಲೆಬಸ್ ಅಲ್ಲಿ ಎಷ್ಟಿದೆ ಅಷ್ಟೇ ಓದ್ಬೇಕು, ಜಾಸ್ತಿ ಮಾರ್ಕ್ಸ್ ತಗೊಳಕ್ ಓದ್ಬೇಕು ಅಂತ ಯೋಚನೆ ಮಾಡಬಾರ್ದು. ಇಷ್ಟಕ್ಕೂ ಇವಾಗಿನ ಎಕ್ಸಾಮ್ಸ್ ಎಲ್ಲ ನಮ್ಮ ಮೆಮೊರಿ ಪವರ್ ಟೆಸ್ಟ್ ಮಾಡುತ್ತೆ ಅಷ್ಟೇ. ನಾವ್ ಯಾವಾಗ್ಲೂ ಓದ್ಬೇಕಾಗಿರೋದು ನಮ್ಮ ನಾಲೆಡ್ಜ್ ಗೈನ್ ಮಾಡ್ಕೊಳಕ್ಕೆ. ಎಕ್ಸಾಮ್ ಅಲ್ಲಿ ಚೆನ್ನಾಗಿ ಬರೀಬೇಕು, ಜಾಸ್ತಿ ಮಾರ್ಕ್ಸ್ ತಗೊಳ್ಬೇಕು ಅನ್ನೋದು ಒಂದೇ ಉದ್ದೇಶ ಇಟ್ಕೊಂಡು ಓದಿದ್ರೆ ನಿನ್ಗೆ ಓದ್ಬೇಕಾದ್ರೂ ಕಾನ್ಸಂಟ್ರೇಟ್ ಮಾಡಕ್ಕಾಗಲ್ಲ, ಓದಿಲ್ಲ ಓದಿಲ್ಲ ಅಂತ ಸ್ಟ್ರೆಸ್ಸು ಕಾಡುತ್ತೆ. ಹೇಗೋ ಕಷ್ಟಪಟ್ಟು ಅಷ್ಟೋ ಇಷ್ಟೋ ಓದಿದ್ರೆ ಎಕ್ಸಾಮ್ ಅಲ್ಲಿ ಅದ್ ನೆನ್ಪೇ ಆಗಲ್ಲ. ಎಕ್ಸಾಮ್ ಆದ್ಮೇಲಂತೂ ನೀನ್ ಯಾವ ಸಬ್ಜೆಕ್ಟ್ ಓದಿದ್ಯಾ ಅಂತಲೂ ನಿಂಗೆ ನೆನ್ಪಿರಲ್ಲ.
ಹೌದಲ್ವಾ? ಮತ್ತೆ ಹೀಗೆಲ್ಲ ಆಗ್ಬಾರ್ದು ಅಂದ್ರೆ ಏನ್ ಮಾಡ್ಬೇಕು?
ಯಾವತ್ತು ಮಾರ್ಕ್ಸ್ಗೋಸ್ಕರ ಓದ್ಬಾರ್ದು. ನಮ್ಮ ಓದು ನಮ್ಮ ಜ್ಞಾನಾರ್ಜನೆಗಾಗಿ ಇರ್ಬೇಕು, ನಮ್ಮ ಮುಂದಿನ ಭವಿಷ್ಯದ ಸರ್ವತೋಮುಖ ಅಭಿವೃದ್ಧಿಗೆ ಸಹಾಯಕ್ಕೆ ಬರ್ಬೇಕು. ಆ ರೀತಿ ಇದ್ದಾಗ ಅದು ನಿಜವಾದ ಓದು ಅಥವಾ ಶಿಕ್ಷಣ ಅಂತ ಕರೆಸ್ಕೊಳ್ಳುತ್ತೆ. ಈ ರೀತಿ ಓದಿದಾಗ ನಿನಗೆ ಕಾನ್ಸಂಟ್ರೇಷನ್ ಬರುತ್ತೆ, ಓದಿದ್ದು ಮರ್ತು ಹೋಗಲ್ಲ, ಭಯನೂ ಕಾಡಲ್ಲ, ಸ್ಟ್ರೆಸ್ಸು ಕಮ್ಮಿ ಆಗುತ್ತೆ. ಜೊತೆಗೆ ಈ ಓದು ನಿನ್ನ ಮುಂದಿನ ಭವಿಷ್ಯವನ್ನ ರೂಪಿಸುತ್ತೆ. ನೆನ್ಪಿರ್ಲಿ, ಶಿಕ್ಷಣದಿಂದಲೇ ಮಾತ್ರ ಅಭಿವೃದ್ಧಿ ಸಾಧ್ಯ.